ಇದು ಈ ಈ ಸಾಫ್ಟ್ವೇರ್ಗೆ ಗೊತ್ತಿಲ್ಲದೇ ಮಾರ್ಕೆಟಲ್ಲಿ ಯಾವುದೇ ಮೂಮೆಂಟ್ ನಡೆಯಲ್ಲ ಫ್ರೆಂಡ್ಸ್. ಇದಂತೂ ಕ್ಲಿಯರಾಗಿ ಅರ್ಥ ಮಾಡ್ಕೊಂಬಿಡಿ. ಬೇಕಾದರೆ ನೀವು ಕಮೆಂಟ್ ಬೇಕಾದರೆ ಮಾಡಿ ಸರ್, ಈಗ ಮಾರ್ಕೆಟಲ್ಲಿ ಯಾವುದೋ ಒಂದು ದಿನ ಮೊನ್ನೆನೋ ನೆನ್ನೆನೋ ಅದ್ರ ನೆನ್ನೆನೋ ಒಂದೂವರೆಯಿಂದ ಮಾರ್ಕೆಟ್ ರಿವರ್ಸಲ್ ಬಂತು, ಓಕೆ, ಹಾಗಾದರೆ ಟಾಪಲ್ಲಿ ಏನು ತೋರಿಸಿದೆ ಅಂತ ಕೇಳಿ ಬೇಕಾದರೆ. ಅಥವಾ ಬಾಟಮಲ್ಲಿ ಎರಡು ಗಂಟೆಯಿಂದ ಮೇಲಕ್ಕೆ ಹೋಯ್ತು, ಎರಡು ಗಂಟೆಲಿ ಏನಾಗಿದೆ ಸರ್ ಬಾಟಮಲ್ಲಿ ತೋರಿಸಿ ನಮಗೆ, ಏನಾದ್ರು ಸಿಗ್ನಲ್ ಕೊಟ್ಟಿದೆಯಾ ಅಂತ ನೀವು ಕೇಳಿ ಬೇಕಾದರೆ. ಪ್ರತಿಯೊಂದು ಮೂಮೆಂಟಲ್ಲೂ ಕೂಡ ಪ್ರತಿಯೊಂದರಲ್ಲೂ ಕೂಡ ಇದಕ್ಕೆ ಏನಾದರೂ ಒಂದು ಸಿಗ್ನಲ್ ಕೊಡ್ದೇನೆ ಇದು ರಿವರ್ಸಲ್ ಆಗಲ್ಲ. Hello dynamic traders, welcome back. ಇವತ್ತು ನಾವು ಈ ಡೈನಾಮಿಕ್ ಲೈವ್ ಸಾಫ್ಟ್ವೇರ್ ಅಂದ್ರೆ ಏನು ಅನ್ನೋದ್ರ ಬಗ್ಗೆ ನಾವು ಕ್ಲಿಯರಾಗಿ ನಾವು ತಿಳಿತಾ ಹೋಗೋಣ. ನೋಡಿ, ಈ ಡೈನಾಮಿಕ್ ಲೈವ್, ಈ ಲೈವ್ ಅನ್ನೋ ಪದದಲ್ಲೇ ಇದೆ ಏನಂದರೆ ಇದು ನಮಗೆ ಲೈವ್ ಮಾರ್ಕೆಟಲ್ಲಿ ಟ್ರೇಡ್ ಮಾಡೋದಕ್ಕೆ ತುಂಬ ಹೆಲ್ಪ್ ಆಗಿರುತ್ತೆ, ತುಂಬ ಹೆಲ್ಪ್ ಮಾಡುತ್ತೆ, ಒಂದು ಒಳ್ಳೆ ಕ್ಲಾರಿಟಿನ ಕೊಡುತ್ತೆ. ನಾವು ಯಾವುದೇ ಪೊಸಿಷನ್ನ ನಾವು ಯಾವಾಗ ಎಂಟ್ರಿ ಮಾಡಬೇಕು, ಯಾವಾಗ ಎಕ್ಸಿಟ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಮಗೆ ಪಿನ್ ಟು ಪಿನ್ ನಮಗೆ ಈ ಒಂದು ಲೈವ್ ಡೈನಾಮಿಕ್ ಲೈವ್ನಲ್ಲಿ ನಾವು ಕ್ಲಿಯರಾಗಿ ತಿಳ್ಕೊತ ಹೋಗ್ಬೋದು, ಓಕೆನಾ. ಯಾಕೆಂದರೆ ನಾವು ಮಾರ್ಕೆಟಲ್ಲಿ ತುಂಬ ರೀತಿಯ ಸಾಫ್ಟ್ವೇರ್ಗಳನ್ನ ನೋಡಿರ್ತೀವಿ, ತುಂಬ ರೀತಿ ಇಂಡಿಕೇಟರ್ಗಳನ್ನ ನೋಡಿರ್ತೀವಿ, ತುಂಬ ರೀತಿ ನಾವು ಟ್ರೇಡಿಂಗ್ ಸಿಸ್ಟಮ್ಗಳನ್ನ ಯೂಸ್ ಮಾಡಿರ್ತೀವಿ. ಯಾವುದ್ರಲ್ಲೂ ಕೂಡ ನಮಗೆ ಅಷ್ಟು ಕನ್ಸಿಸ್ಟೆನ್ಸಿಯಾಗಿ Profit ಸಿಗೋಂಥದ್ದು ನಮ್ಗೆ ಸಿಕ್ಕಲ್ಲ, ಓಕೆ. ಬಟ್ ಡೈನಾಮಿಕ್ ಲೈವ್ನಲ್ಲಿ ನಾವು ಏನು ಇದು ಇದ್ರ ಪ್ರಕಾರ ಟ್ರೇಡ್ ಮಾಡ್ತೀವಿ, ಇದರಲ್ಲಿ ನಾವು Profit ಮಾಡುವಂಥ ಚಾನ್ಸಸ್ಸು ತುಂಬ ಜಾಸ್ತಿ ಇರುತ್ತೆ. ಏನಕ್ಕೆ ಅಂದರೆ ಇದು ನಮಗೆ ಮಾರ್ಕೆಟಲ್ಲಿ ನಡೆಯುವಂಥ ಪ್ರತಿಯೊಂದು ಮೂಮೆಂಟನ್ನು ಕೂಡ ಇದು ಕೆಲವೊಂದು ಸಿಗ್ನಲ್ಗಳ ಮೂಲಕ ನಮಗೆ ಕ್ಲಿಯರಾಗಿ ತಿಳಿಸ್ಕೊಡ್ತಾ ಹೋಗುತ್ತೆ. ಯಾವಾಗ ಟ್ರೆಂಡಿಂಗ್ ಸ್ಟಾರ್ಟ್ ಆಗುತ್ತೆ, ಯಾವಾಗ ಮಾರ್ಕೆಟ್ ಸೈಡ್ ವೇಸಲ್ಲಿ ಇರುತ್ತೆ, ಯಾವಾಗ ನಮಗೆ ಡೌನ್ವರ್ಡ್ ಡೌನ್ಫಾಲ್ ಆಗೋ ಚಾನ್ಸಸ್ ಇರುತ್ತೆ, ಪ್ರತಿಯೊಂದು ಮೂಮೆಂಟ್ನು ಕೂಡ ಇದು ಕೆಲವೊಂದು ಇನ್ಫಾರ್ಮೇಷನ್ನ ಕೊಟ್ಟು ನಮಗೆ ಕ್ಲಿಯರಾಗಿ ನಮಗೆ ಅರ್ಥ ಮಾಡಿಸುತ್ತೆ. ಡೈನ ಅದು ಅದರಲ್ಲೂ ಕೂಡ ಇದು ಲೈವ್ ಮಾರ್ಕೆಟ್ನಲ್ಲಿ ನಮಗೆ ಕ್ಲಿಯರಾಗಿ ತೋರಿಸುತ್ತೆ. ಲೈವ್ ಮಾರ್ಕೆಟಲ್ಲಿ ನೋಡಿ ನಮಗೆ ಇವಾಗ ಈಗ ನೋಡಿ ನಾನು ಎಕ್ಸಾಂಪಲ್ ಕೊಡ್ತೀನಿ. ನಾನು ಫ್ರೈಡೇ ಏನಾಯಿತು, ಫ್ರೈಡೇ ಬ್ಯಾಂಕ್ ನಿಫ್ಟಿ ನೋಡಿ ಮಾರ್ಕೆಟ್ ಡೌನ್ ಆಯಿತು. ಡೌನ್ ಆಗಬೇಕಾದ್ರೆ ಈ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಹತ್ರ ಒಂದು ಜಿಗ್ಜಾಗ್ ಬಂತು, ಕಾಣಿಸ್ತಾ ಇದೆಯಲ್ಲ ಜಿಗ್ಜಾಗು. ಸೊ ಈ ಜಿಗ್ಜಾಗ್ ಬಂದರೆ ಏನರ್ಥ ಅಂದರೆ ಇದು ಬೈ ಜಿಗ್ಜಾಗ್. ಇದು ಯೂಶುವಲಿ ಎಡ್ಜ್ ಪಾಯಿಂಟ್ ಹತ್ರ ಬಂದಾಗ, ಅದರಲ್ಲೂ ಕೂಡ ಈ ಲಾಂಗ್ ಸಿಗ್ನಲ್ ಎಡ್ಜ್ ಪಾಯಿಂಟ್ ಹತ್ರ ಬಂದಾಗ ಈ ರೀತಿ ಬೈ ಜಿಗ್ಜಾಗ್ಗಳು ಬಂದಾಗ ನಾವೇನು ಮಾಡ್ತೀವಿ, ಯೂಶುವಲಿ ನಾವು ಸಿ ಪೊಸಿಷನ್ನ ತಗೊತೀವಿ, ಓಕೆ. ನಮ್ಮ ಹತ್ರ ಏನಾದರೂ ಆಲ್ರೆಡಿ ಪೊಸಿಷನ್ ಇಲ್ಲ ಅಂದರೆ ಫ್ರೆಶ್ ಆಗಿ ನಾವು ಬೈ ಮಾಡಬೇಕು ಅಂದರೆ. ಸೊ ಅದೇ ರೀತಿ ಏನಾಯಿತು, ಮಾರ್ಕೆಟ್ ನೋಡಿ ಇಲ್ಲಿಂದ ಫರ್ದರ್ ಮೇಲೋಯ್ತು. ಇದು ಇದು ಜಸ್ಟ್ ಇವಾಗ ಅಂತಲ್ಲ, ಸುಮಾರು ಸಲ ಇದೇ ರೀತಿ ಆಗೋದು ನೋಡಿ. ಇಲ್ಲೆಲ್ಲ ನೋಡಿ ಬೇಕಿದ್ರೆ ನಾನು ನಿಮಗೆ ತೋರಿಸ್ತೀನಿ ನೋಡಿ. ಇಂಟ್ರಾ ವೀಕಲ್ಲೂ ಕೂಡ ನೋಡಿ ರೈಟ್ ಸೈಡ್ ಕಾಣಿಸ್ತಾ ಇದೆಯಾ, ಇದು ಇಂಟ್ರಾ ವೀಕ್ ಚಾರ್ಟ್. ಇದು ಇದು ಇಂಟ್ರಾ ವೀಕ್ ಚಾರ್ಟ್ ಬಂದು ನಮಗೆ ಇಲ್ಲಿ ಕಾಣಿಸ್ತಾ ಇದೆಯಾ, ಇದು ಇಂಟ್ರಾ ವೀಕ್ ಅಂದರೆ ಒಂದು ವೀಕ್ ಅಲ್ಲ, ಇದು ಕ್ಯಾಂಡಲ್ ಬಂದು ಏನು ಹೇಳಿ ಒಂದು ಕ್ಯಾಂಡಲ್ ಬಂದು ಒನ್ ಒನ್ ವೀಕ್ ಅದಲ್ಲ, ಇದು ಒನ್ ಅವರ್ ಕ್ಯಾಂಡಲ್. ಇದು ಇದು ಒಂದು ಕ್ಯಾಂಡಲ್ ಬಂದು ಒನ್ ಅವರ್ ಇರುತ್ತೆ. ಇದನ್ನು ಇಂಟ್ರಾ ವೀಕ್ ಚಾರ್ಟ್ ಅಂತ ಕರಿತೀವಿ, ಇದಿಷ್ಟನ್ನು ಕೂಡ, ಓಕೆ. ಇಲ್ಲಿ ಈ ಕಡೆ ಇರೋದು I D three, ಇದು ಇದು I D three intraday three ಅಂತ I D three. ಇದು ಬಂದು ನಮಗೆ ಒಂದು ಕ್ಯಾಂಡಲ್ ಬಂದು ತರ್ಟಿ ಮಿನಿಟ್ಸ್ ಇರುತ್ತೆ. ಎಷ್ಟು? ತರ್ಟಿ ಮಿನಿಟ್ಸ್ಗೆ ಒಂದು ಕ್ಯಾಂಡಲ್ ಇರುತ್ತೆ. ತುಂಬ ರೀತಿ ತುಂಬ ರೀತಿ ಸಾಫ್ಟ್ವೇರ್ಗಳನ್ನ ನಾನು ತುಂಬ ರೀತಿ ಟ್ರೇಡಿಂಗ್ ಸಿಸ್ಟಮ್ಗಳನ್ನ ಯೂಸ್ ಮಾಡಿದ್ದೀನಿ ಫ್ರೆಂಡ್ಸ್. ಯಾವುದರಲ್ಲೂ ಕೂಡ ನನಗೆ ಅಷ್ಟು ಕ್ಲಾರಿಟಿನ ಸಿಕ್ಕಿಲ್ಲ. ನೋಡಿ, ನಾನು ಸಿ ಪಿ ಆರ್ ಅನಾಲಿಸಿಸ್ ಕಲ್ತಿದ್ದೆ, ವೇವ್ ಅನಾಲಿಸಿಸ್ ಕಲ್ತಿದ್ದೆ, ಓಕೆ. ಅದು ಬಿಟ್ಟರೆ ನಾನು ಪ್ರೈಸ್ ಆ್ಯಕ್ಷನ್ ಕಲ್ತಿದ್ದೆ, ಆರ್ಡರ್ ಫ್ಲೋ ಕಲ್ತಿದ್ದೆ, ಓಕೆ, ಇನ್ನೂ ತುಂಬ ರೀತಿ ನಾನು ಎಲ್ಲದನ್ನೂ ಪ್ರಯ ಟ್ರೈ ಮಾಡಿದೆ, ಎಲ್ಲನೂ ಪ್ರಯೋಗ ಮಾಡಿದೆ. ನಾನು ಯಾವುದ್ರಲ್ಲೂ ಕೂಡ ನನಗೆ ಅಷ್ಟು ಕನ್ಸಿಸ್ಟೆನ್ಸಿಯಾಗಿ ಅಷ್ಟು ನಿಖರತೆಯಿಂದ ನಾನು ಏನೋ ಒಂದು ಓಪೇ ಇರಲಿಲ್ಲ. ಆಪ್ಷನ್ ಬೈಯಿಂಗಲ್ಲಿ ನಾನು Profit ಮಾಡ್ತೀನಿ, ಇದ್ರಲ್ಲಿ ನಾನು ಸಕ್ಸಸ್ ಆಗ್ತೀನಿ ಅನ್ನೋ ಓಪೇ ಇರಲಿಲ್ಲ. ನನಗೆ ಯಾವಾಗ ಈ ಒಂದು ಡೈನಮಿಕ್ ಲೈವನ್ನು ನಾನು ಬ ಇದ್ರ ಇದ್ರ ಪ್ರಕಾರ ನಾನು ಟ್ರೇಡ್ ಮಾಡಿದೆ, ಯಾವಾಗ ಈ ಡೈನಮಿಕ್ ಲೈವ್ ಸಾಫ್ಟ್ವೇರನ್ನು ನಾನು ಇನ್ಸ್ಟಾಲ್ ಮಾಡಿಸ್ಕೊಂಡೆ, ಅಲ್ಲಿಂದ ನೋಡಿ ನನಗೆ ನನ್ನ ನನಗೆ ಏನು ಲಾಸ್ ಆಗಿತ್ತು ಅಷ್ಟು ಲಾಸು ಕೂಡ ರಿಕವರ್ ಆಯಿತು. ನಮ್ಗೆ ಯಾವುದೇ ಒಂದು ಇಲ್ಲಿ ಇಲ್ಲಿ ಬೈ ಕೊಡ್ತಾ ಇಲ್ಲಿ ಬೈ ಮಾಡಬೇಕಾ ಬೇಡವಾ ನೋಡಿ, I D three long edge ಆಗಿದೆ ನೋಡಿ, ಅದೇ ಹೇಳಿದೆ ನೀವು ಪೊಸಿಷನ್ನ ಹೋಲ್ಡ್ ಮಾಡಿ. ಏನಕ್ಕೆ ಹೋಲ್ಡ್ ಮಾಡಿ ನೋಡಿ, I D three long signal edge ಆಗಿದೆ ಅಂದರೆ ಇಲ್ಲಿ I D three ಬಂದು ಲಾಂಗ್ ಸಿಗ್ನಲ್ ಹತ್ರ ಬಂದಾಗ ಎಡ್ಜ್ ಪಾಯಿಂಟ್ ಆಗಿದೆ. ಸೊ ಹೋಲ್ಡ್ ಮಾಡಿ ನಿಮ್ಮ ಪೊಸಿಷನ್ ಅಂತ ಅದೇ ಹೇಳ್ತಾ ಇದೆಯಲ್ಲ. ನಮಗೇನು ಇಲ್ಲಿ ಇನ್ನೇನು ಕೆಲಸ, ನಮ್ಮ ಹತ್ರ ಪೊಸಿಷನ್ ಇಲ್ವಾ, ಎಡ್ಜ್ ಪಾಯಿಂಟ್ ಆದಾಗ ಹೊಸ ಪೊಸಿಷನ್ನ ತಗೊಳ್ಳೋದು, ಇಷ್ಟೇ ಸಿಂಪಲ್ಲು. ನೋಡಿ ಈ ಕಡೆ ನಮ್ಗೆ ಸ್ಟ್ರೈಕ್ ಪ್ರೈಸ್ ಗೊತ್ತಾಗ್ಲಿಲ್ವಾ, ನಮ್ಗೆ ಯಾವ ಸ್ಟ್ರೈಕ್ ಪ್ರೈಸ್ ತಗೊಬೇಕು ನಮ್ಗೆ ಗೊತ್ತಾಯ್ತಿಲ್ಲ ಅಂದರೆ ನೋಡಿ ಇಲ್ಲಿ ಕಾಲ್ ಆಪ್ಷನ್ ತಗೊಳಂಗಿದ್ರೆ ಓ ಟಿ ಎಮಲ್ಲಿ ಯಾವ್ದು ತಗೊಬೇಕು, ಎ ಟಿ ಎಮಲ್ಲಿ ಯಾವ್ದು ತಗೊಬೇಕು, I T ಎಮಲ್ಲಿ ಯಾವ್ದು ತಗೊಬೇಕು ಅಂತ ಅದೇ ಹೇಳ್ತಾ ಇದೆ. ಪುಟ್ಟ ಪುಟ್ ಕಡೆ ನಾವು ತಗೊತೀವಿ ಅಂದರೆ ಪುಟ್ಟಲ್ಲಿ ಯಾವ್ದು ತಗೊಬೇಕು, ಯಾವ ಸ್ಟ್ರೈಕ್ ಪ್ರೈಸ್ ಚೂಸ್ ಮಾಡಬೇಕು ಅಂತ ಅದೇ ನಮ್ಗೆ ಕ್ಲಿಯರಾಗಿ ಹೇಳ್ತಾ ಇದೆ. ಇನ್ನೇನು ಬೇಕು ನಮಗೆ? ಜೊತೆಗೆ ಡೊಮೆಟಿಕ್ ಮೆಥಡ್ ಲೆವೆಲ್ ಟೂ ಅಲ್ಲಿ ಹೇಳ್ತಾ ಇದೆ. ನೀವು ಪೊಸಿಷನ್ ತಗೊಬೇಕು ಅಂದರೆ ನೋಡಿ, ಈ ಏನೋ ನಿಮ್ಮ ಹತ್ರ ಪೊಸಿಷನ್ ಇಲ್ಲ ಅಂದ್ಕೊಳ್ಳಿ, ಅವಾಗ ಇಲ್ಲಿ ಜಿಗ್ಜಾಗ್ ಏನೋ ಬ್ರೇಕ್ಔಟ್ ಆಯಿತು, ಸೊ ಅವಾಗ ಹೇಳುತ್ತೆ ಅದು buy call option now, buy call option now ಅಂತ ಅದೇ ಹೇಳುತ್ತೆ. ನೀವು ಇವಾಗ ಪೊಸಿಷನ್ನ ಬೈ ಕಾಲ್ ಆಪ್ಷನ್ ನಾವು ಅಂದರೆ ಬೈ ಪೊಸಿಷನ್ನ ತಗೊಳ್ಳಿ. ಓಕೆ, ಇಲ್ಲಿ ಹೇಳ್ತು ನಾವು ಬೈ ತಗೊತೀವಿ, ಬೈ ತಗೊಂಡ್ವಾ, ಮಾರ್ಕೆಟ್ ಮೇಲೆ ಹೋಗ್ತಾ ಇದೆಯಾ, ಹೋಗಿದಾಗ ಎಲ್ಲೋ ಒಂದು ಒಂದು ಏನೋ ಒಂದು ಜಾಗ ಬಂತು, ಯಾವುದೋ ಒಂದು ಡೈನಮಿಕ್ ಆಪ್ಷನ್ ಬಂತು, ಅಲ್ಲಿ ಹೇಳುತ್ತೆ ಅದು ಏನೋ ಇನ್ ಕೇಸ್ ಏನಾದರೂ ರಿವರ್ಸ್ ಬರೋ ಥರ ಇದ್ದರೆ ಮಾರ್ಕೆಟ್ ಬಂದು ಎಕ್ಸಿಟ್ ಕಾಲ್ ಆಪ್ಷನ್ ನಾವು ಎಕ್ಸಿಟ್ ಮಾಡ್ಕೊಳ್ಳಿ ಇವಾಗ ಅಂತ ಹೇಳುತ್ತೆ. ಇನ್ ಕೇಸ್ ಫರ್ದರ್ ಮೇಲೆ ಹೋಗ್ತಾ ಇದೆ ಅಂತ ಗೊತ್ತಿದ್ರೆ ಈ ಥರ ಹೋಲ್ಡ್ ಕಾಲ್ ಆಪ್ಷನ್ ಅಂತ ಹೇಳುತ್ತೆ. ಓಕೆ, ಕೆಲವೊಂದು ಸಲ ಏನಾಗುತ್ತೆ ಗೊತ್ತಾ, ಮಾರ್ಕೆಟ್ ಟಾಪಲ್ಲಿ ಹೋಗ್ಬಿಟ್ಟು ಎಕ್ಸಿಟ್ ಮಾಡ್ಕೊಳ್ಳಿ, ಬೈ ಪುಟ್ ಆಪ್ಷನ್ ನಾವು ಅಂತ ಹೇಳುತ್ತೆ. ಅಂದರೆ ಎಕ್ಸಿಟು ಮಾಡ್ಕೊಳ್ಳಿ ಕಾಲ್ ಆಪ್ಷನ್ನ, ಅದೇ ಜಾಗದಲ್ಲಿ ನೀವು ಪುಟ್ ಆಪ್ಷನ್ನು ಕೂಡ ಬೈ ಮಾಡಿ ಅಂತ ಅದೇ ಹೇಳುತ್ತೆ. ನೋಡಿ ಯಾವಾಗ ಎರಡು ಮೂಮೆಂಟ್ನು ಕೂಡ ಕ್ಯಾಪ್ಚರ್ ಮಾಡ್ಬೋದು. ಆಮೇಲೆ ಜೊತೆಗೆ ಇದರಲ್ಲಿ ಇನ್ನೊಂದೇನೆಂದರೆ, ಇದು ಇದು ಹೇಳೋಕ್ಕಿಂತ ಮುಂಚೆ ಒಂದು ಹದಿನೈದು ನಿಮಿಷ ಮೂವತ್ತು ನಿಮಿಷ ಮುಂಚೆನೇ ಇದು ಪ್ರಿಪ್ರೇಷನ್ನ ಕೊಟ್ಟಿರುತ್ತೆ ನಮಗೆ. ಏನು ಪ್ರಿಪ್ರೇಷನ್ ಅಂದರೆ get ready to call option ಅಂದರೆ ಮೇಲ್ಗಡೆ ಹೋಗುತ್ತೆ ಅಂದ್ಕೊಳ್ಳಿ, ಅಥವಾ ಕೆಳಗಡೆ ಬೀಳುತ್ತೆ, ಕೆಳಗಡೆ ಬಿದ್ದರೆ get ready to put option, ಮೇಲ್ಗಡೆ ಹೋಗುತ್ತೆ ಅಂತ ಅನಿಸಿದ್ರೆ get ready to call option. ನೋಡಿ ಇಷ್ಟು ಕ್ಲಿಯರಾಗಿ ಹೇಳಿರುತ್ತೆ. ಅದು ನಮಗೆ ಮುಂಚಿತವಾಗಿ ಹೇಳಿರುತ್ತೆ, ಹದಿನೈದು ನಿಮಿಷ ಮೂವತ್ತು ನಿಮಿಷ ಮುಂಚೆನೇ ನಮಗೆ ರೆಡಿಯಾಗಿರಿ, ನೆಕ್ಸ್ಟ್ ಮಾರ್ಕೆಟ್ ಮೇಲೋಗೋ ಚಾನ್ಸಸ್ ಇದೆ, ಬೈ ಕಾಲ್ ಆಪ್ಷನ್ ತಗೊಳ್ಳೋಕ್ಕೆ ರೆಡಿಯಾಗಿರಿ ಅಂತ ಕ್ಲಿಯರಾಗಿ ಹೇಳುತ್ತೆ. ಯಾವಾಗ ಇದು ಕನ್ಫರ್ಮ್ ಆಗುತ್ತೆ ಮೇಲೋಗೋಂಥದ್ದು, ಸೊ ಅವಾಗ ಏನು ಮಾಡುತ್ತೆ, ಬೈ ಕಾಲ್ ಆಪ್ಷನ್ ನಾವು ಅಂತ ಹೇಳುತ್ತೆ. ಇವಾಗ ನೀವು ಬೈ ಮಾಡಿ ಅಂತ. ನೋಡಿ ಎಷ್ಟು ಕ್ಲಿಯರಾಗಿ ಈ ಒಂದು ಸಾಫ್ಟ್ವೇರಿಂದ ನಾವು ಪ್ರತಿಯೊಂದು ಒಂದು ಮೂಮೆಂಟನ್ನು ಕೂಡ ನಾವು ಕ್ಯಾಪ್ಚರ್ ಮಾಡ್ಬೋದು. ಜೊತೆಗೆ ಇದು ಈ ಈ ಸಾಫ್ಟ್ವೇರ್ಗೆ ಗೊತ್ತಿಲ್ಲದೇ ಮಾರ್ಕೆಟಲ್ಲಿ ಯಾವುದೇ ಮೂಮೆಂಟ್ ನಡೆಯಲ್ಲ ಫ್ರೆಂಡ್ಸ್. ಇದಂತೂ ಕ್ಲಿಯರಾಗಿ ಅರ್ಥ ಮಾಡ್ಕೊಂಬಿಡಿ. ಬೇಕಾದರೆ ನೀವು ಕಮೆಂಟ್ ಬೇಕಾದರೆ ಮಾಡಿ, ಸರ್ ಈಗ ಮಾರ್ಕೆಟಲ್ಲಿ ಯಾವುದೋ ಒಂದು ದಿನ ಮೊನ್ನೆನೋ ನೆನ್ನೆನೋ ಅದ್ರ ನೆನ್ನೆನೋ ಒಂದೂವರೆಯಿಂದ ಮಾರ್ಕೆಟ್ ರಿವರ್ಸಲ್ ಬಂತು. ಓಕೆ, ಹಾಗಾದರೆ ಟಾಪಲ್ಲಿ ಏನು ತೋರಿಸಿದೆ ಅಂತ ಕೇಳಬೇಕಾದ್ರೆ, ಅಥವಾ ಬಾಟಮಲ್ಲಿ ಎರಡು ಗಂಟೆಯಿಂದ ಮೇಲಕ್ಕೆ ಹೋಯ್ತು, ಎರಡು ಗಂಟೆಲಿ ಏನಾಗಿದೆ ಸರ್ ಬಾಟಮಲ್ಲಿ ತೋರಿಸಿ ನಮಗೆ, ಏನಾದ್ರು ಸಿಗ್ನಲ್ ಕೊಟ್ಟಿದೆಯಾ ಅಂತ ನೀವು ಕೇಳಬೇಕಾದ್ರೆ, ಪ್ರತಿಯೊಂದು ಮೂಮೆಂಟಲ್ಲೂ ಕೂಡ ಪ್ರತಿಯೊಂದರಲ್ಲೂ ಕೂಡ ಇದಕ್ಕೆ ಏನಾದರೂ ಒಂದು ಸಿಗ್ನಲ್ ಕೊಡ್ದೇನೆ ಇದು ರಿವರ್ಸಲ್ ಆಗಲ್ಲ. ಪ್ರತಿಯೊಂದು ಮೂಮೆಂಟಲ್ಲೂ ಕೂಡ ಇದು ಒಂದು ಒಂದೊಂದು ನಮಗೆ ಸಿಗ್ನಲ್ಗಳನ್ನ ಕೊಟ್ಟಿನೇ ಮಾರ್ಕೆಟು ಅಲ್ಲಿಂದ ರಿವರ್ಸಲ್ ಆಗೋ ಚಾನ್ಸಸ್ಸು ಇದ್ದೇ ಇರುತ್ತೆ. ಅಷ್ಟು ಕ್ಲಾರಿಟಿನ ಕೊಡುತ್ತೆ ಈ ಒಂದು ಡೈನಾಮಿಕ್ ಲೈವ್ ಸಾಫ್ಟ್ವೇರ್. ಜೊತೆಗೆ ನಮಗೆ ನೋಡಿ ಇದರಲ್ಲಿ ಬಾಟಮಲ್ಲಿ ಎಷ್ಟು ಸ್ಟ್ರೆಂತ್ ಇದೆ, ಈ ಬಾಟಮಲ್ಲಿ ಏನಕ್ಕೆ ಮಾರ್ಕೆಟ್ ಮೇಲೆ ಹೋಗ್ತಾ ಇದೆ, ಇದು ಇದರಲ್ಲಿ ಸ್ಟ್ರೆಂತ್ ಎಷ್ಟಿದೆ ಅದನ್ನೆಲ್ಲನೂ ಕೂಡ ಇಲ್ಲಿ ನೋಡ್ಬೋದು. ಮೇ ಡೈನಮಿಕ್ ಮೇಜರ್ ಸಿಗ್ನಲಲ್ಲಿ ನೋಡ್ಬೋದು. ಇವಾಗ ಯಾವ್ದಾದ್ರು ಡೈನಮಿಕ್ ಕಾಜನ್ ಪ್ರಿಪ್ರೇಷನ್ ಆಗ್ತಾಯಿದ್ರೆ ಅದೇನೋ ಅಂತ ಅರ್ಥ ಮಾಡ್ಕೊಬೋದು. ಇದನ್ನೆಲ್ಲನೂ ಕೂಡ ಎರಡು ದಿನ ಟ್ರೈನಿಂಗಲ್ಲಿ ನಿಮ್ಗೆ ತಿಳಿಸ್ಕೊಡ್ತಾರೆ, ಕ್ಲಿಯರಾಗಿ ಹೇಳ್ತಾರೆ ಈ ಸಾಫ್ಟ್ವೇರ್ನ ಹೆಂಗೆ ಯೂಸ್ ಮಾಡಬೇಕು, ಇದನ್ನು ಏನು ನೋಡಿ ಅರ್ಥ ಮಾಡ್ಕೊಬೇಕು, ಇದನ್ನು ಯಾವ ರೀತಿ ಟ್ರೇಡ್ ಮಾಡಬೇಕು ಅನ್ನೋದ್ರ ಬಗ್ಗೆ ಪಿನ್ ಟು ಪಿನ್ ನಿಮಗೆ ತಿಳಿಸ್ಕೊಡ್ತಾರೆ. ನಂದು ವಾಟ್ಸಪ್ ನಂಬರು ಕೂಡ ಇದೆ ಇಲ್ಲಿ, ಅದಕ್ಕೂ ಕೂಡ ಕಾಲ್ ಮಾಡಿ. ಈ ಸಾಫ್ಟ್ವೇರ್ ಬಗ್ಗೆ ನಿಮ್ಗೆ ಏನಾದರೂ ಎಕ್ಸ್ಟ್ರಾ ಡೀಟೇಲ್ಸ್ ಬೇಕು ಅಂದರೆ ವಾಟ್ಸಪ್ ಮೆಸೇಜ್ ಮಾಡಿ ಅಥವಾ ಕಾಲ್ ಮಾಡಿ. ನಾನು ಇದ್ರ ಬಗ್ಗೆ ಕಂಪ್ಲೀಟಾಗಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ ಹೇಗೆ ಸಾಫ್ಟ್ವೇರ್ ಅಂತ. ಯಾಕಂದರೆ ತುಂಬ ಜನ ಮಾರ್ಕೆಟಲ್ಲಿ ಯಾವುದ್ಯಾವುದೋ ಟ್ರೇಡಿಂಗ್ ಸಿಸ್ಟಮ್ ಇಟ್ಕೊಂಡು ಯಾರು ಏನೇನೋ ಹೇಳಿದ್ರು ಅಂದ್ಕೊಂಡು ಯಾವುದ್ಯಾವುದೋ ಟ್ರೇಡ್ ಮಾಡಿಕೊಂಡು ಹಾಂ ಅರ್ಧಂಪರ್ಧ ತಿಳ್ಕೊಂಡು ನೋಡಿ, ನೀವು ಅರ್ಥ ಮಾಡ್ಕೊಳ್ಳಿ, ಮಾರ್ಕೆಟಲ್ಲಿ ನೈಂಟಿ ಫೈವ್ ಪರ್ಸೆಂಟ್ ಜನ ಲಾಸ್ ಮಾಡ್ಕೊತಾರೆ, ಫೈವ್ ಪರ್ಸೆಂಟ್ ಜನ ಮಾತ್ರ Profit ಮಾಡ್ತಾರೆ ಅಂತಾರೆ. ಈ ನೈಂಟಿ ಫೈವ್ ಪರ್ಸೆಂಟ್ ಜನರದಲ್ಲಿ ಏಯ್ಟಿ ಪರ್ಸೆಂಟ್ ಜನ ತುಂಬ ಏನೂ ಗೊತ್ತಿಲ್ಲದೆ ಇರೋ ಮುಗ್ದ್ರು. ಓಕೆ, ಏನೂ ಗೊತ್ತಿರಲ್ಲ ಅವ್ರಿಗೆ, ಏನೋ ಒಂದು ಅಮೌಂಟ್ ತಗೊಂತಾರೆ, ಏನೋ ಮೇಲಕ್ಕೆ ಏನಕ್ಕೆ ಹೋಗುತ್ತೆ ಗೊತ್ತಿಲ್ಲ, ಕೆಳಗಡೆ ಏನು ಬೀಳುತ್ತೆ ಅಂತ ಗೊತ್ತಿಲ್ಲ, ಸುಮ್ಮನೆ ಬೈ ಮಾಡೋದು, ಸುಮ್ಮನೆ ಸೆಲ್ ಮಾಡೋದು, ಯಾವ ಸ್ಟ್ರೈಕ್ ಪ್ರೈಸ್ ತೊಗೊಬೇಕು ಅಂತ ಗೊತ್ತಿಲ್ಲ, ಯಾವ ಟೈಮಲ್ಲಿ ತೊಗೊಬೇಕು ಅಂತ ಗೊತ್ತಿಲ್ಲ, ಯಾವ ಯಾವಾಗ ಹೋಲ್ಡ್ ಮಾಡಬೇಕು ಅಂತ ಗೊತ್ತಿಲ್ಲ. ಒಂದು ಸಾವಿರ Profit ಆಯ್ತಾ ತಗೋ ಎಕ್ಸಿಟು, ಐದು ಸಾವಿರ ಹತ್ತು ಸಾವಿರ ಲಾಸ್ ಆಯ್ತಿರಲಿ ಹೋಲ್ಡ್ ಮಾಡೋದು. ಈ ಥರ ತುಂಬ ರೀತಿ ಮಿಸ್ಟೇಕ್ಗಳನ್ನ ಮಾಡಿಕೊಂಡು ತುಂಬ ಜನ ಲಾಸ್ ಮಾಡ್ಕೊತಾ ಇರ್ತಾರೆ. ಅದರಿಂದ ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಟ್ರೇಡಿಂಗಲ್ಲಿ ಆ್ಯಕ್ಯುರೇಟ್ ಬರಬೇಕಂದ್ರೆ ಫ್ರೆಂಡ್ಸ್ ನೀವು ಅರ್ಥ ಮಾಡ್ಕೊಳ್ಳಿ, ನಿಮಗೆ ಆದ ಒಂದು ಟ್ರೇಡಿಂಗ್ ಸಿಸ್ಟಮ್ ಇರಬೇಕು, ತುಂಬ ಫಿಲ್ಟರ್ ಆಗಬೇಕು. ನೋಡಿ, ನೀವು ಆಪ್ಷನ್ ಬೈಯಿಂಗ್ ಮಾಡ್ತಾಯಿದ್ರೆ ನೀವು ಇದರಲ್ಲಿ ತುಂಬ ಫಿಲ್ಟರ್ ಆಗಬೇಕು. ಏನು ಹೇಳಿ, ತುಂಬ ಫಿಲ್ಟರ್ ಆಗಬೇಕು ನೀವು. ಒಂದು ಕಲ್ಲನ್ನ ಹೇಗೆ ಒಬ್ಬ ಶಿಲ್ಪಿ ಕೆತ್ತಿ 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 ಒಂದು ಒಂದು ವಿಗ್ರಹ ಹೋಗಿ ಮಾಡ್ತಾನೆ, ಅದೇ ರೀತಿ ನೀವು ಈ ಸ್ಟಾಕ್ ಮಾರ್ಕೆಟಲ್ಲಿ ಅದರಲ್ಲೂ ಕೂಡ ಇಂಟ್ರಾಡೇಯಲ್ಲಿ ನಿಮ್ಗೆ ಎಕ್ಸ್ಪೀರಿಯನ್ಸ್ ಆಯ್ತಾ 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 ಓನಾಗಿ ನೀವೇ ಕಲಿಬೋದು. ಬಟ್ ಇನ್ನು ವಿಚಾರಗಳನ್ನ ತಿಳ್ಕೊಂಡು ತಿಳ್ಕೊಂಡು ಫೈನ್ ಟ್ಯೂನ್ ಆಗೋದಕ್ಕೆ ನಿಮಗೆ ತುಂಬ ಟೈಮ್ ಆಗುತ್ತೆ, ಜೊತೆಗೆ ಆ ಟೈಮಲ್ಲಿ ನಿಮಗೆ ತುಂಬ ಲಾಸ್ ಆಗಿರುತ್ತೆ. ಅದರಿಂದ ಅರ್ಥ ಮಾಡ್ಕೊಳ್ಳಿ, ಆದಷ್ಟು ಬೇಗ ನೀವು ಒಂದು ಒಳ್ಳೆ ಟ್ರೇಡಿಂಗ್ ಸಿಸ್ಟಮನ್ನು ನೀವು ತಗೊಳ್ಳಿ, ಅದ್ರ ಪ್ರಕಾರ ನೀವು ಟ್ರೇಡ್ ಮಾಡಿ, ಅದರ ಆ್ಯಕ್ಯುರೇಟ್ ಮೇಲೆ ನೀವು ಟ್ರೇಡ್ ಮಾಡಿ, ಅದು ಎಷ್ಟು ಬಿಲೀವ್ ಇದೆ, ಎಷ್ಟು ಬ್ಯಾಕ್ ಟೆಸ್ಟಲ್ಲಿ ಯಾವ ರೀತಿ ವರ್ಕ್ ಆಗಿದೆ ಅನ್ನೋದ್ರ ಬಗ್ಗೆ ನೀವು ಕ್ಲಾರಿಟಿನ ಇಟ್ಕೊಂಡು ಟ್ರೇಡ್ ಮಾಡಿ. ಇದ್ರ ಬಗ್ಗೆ ಎಲ್ಲ ನೀವು ತಿಳ್ಕೊಂಡು ಅನಂತರ ಟ್ರೇಡ್ ಮಾಡಿ. ಇದ್ರ ಬಗ್ಗೆನೂ ಕೂಡ ನಾನು ಬೇರೆ ಬೇರೆ ವೀಡಿಯೋನಲ್ಲೂ ಕೂಡ ಇದಿಷ್ಟೇ ಅಲ್ಲ, ಈ ಸಾಫ್ಟ್ವೇರಲ್ಲಿ ಇದರಲ್ಲಿ ತುಂಬ ಇನ್ಫಾರ್ಮೇಷನ್ ಇದೆ, ವೀಡಿಯೋ ಮಾಡ್ತಾ ಹೋದರೆ ತುಂಬ ಆಗುತ್ತೆ. ಇದರಲ್ಲಿ ಸದ್ಯಕ್ಕೆ ಇದಿಷ್ಟು ಇನ್ಫಾರ್ಮೇಷನ್ ನಾನು ಈ ಬೇಸಿಕ್ಕಾಗಿ ನಾನು ತಿಳಿಸ್ಕೊಟ್ಟಿದ್ದೀನಿ. ಓಕೆ, I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊತೀನಿ. ಇಷ್ಟ ಆಗಿದ್ರೆ ವಿಡಿಯೋಗೆ ಲೈಕ್ ಮಾಡಿ, ಹಾಗೂ ನೀವೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching.